ಅವನ ಹತ್ರ ಇಲ್ಲ ಅಂದ್ರೂ ಹ್ಮ್ ಗೋಡೆ ಉಜ್ಜಿರೋದು, ಗೋಡೆ ಹೊಡ್ಕೊಂಡಿರೋದು ಎಲ್ಲ ಲೇಬರ್. ನಾನು ಮಂಗ ಗುಡ್ಡೆ ಫಿಫ್ಟಿ ನೈನ್ ಅಂತ ಐತಿದ್ಯಲ್ಲ, ಮೂವತ್ತೈದು ಮಾಡೋದಂತೆ. ಹೇಳಿ ಯಾವಾಗ ಮಾತಾಡ್ಕೊಂಡು ಹೇಳೋದು ಹೇಳ್ತೀನಿ ಅಂತ ಮೂವತ್ತು ರೂಪಾಯಿ.
ಅಲ್ಲಿ ಒಂದು ಗಿಡ ಇದೆ.
ನನ್ನ ಫೋಟೋ ತಗೊಂಬ, ನೀವೇ ಕಳಿಸ್ಬೇಕು, ನಾ ಕಳಿಸಿದೆ
ಅದು ಸ್ಟಾರ್ಟಿಂಗ್ ಬರ್ತಿದೆ.
ಇಲ್ಲಿ ಇಲ್ಲಿ ಒಂದು ಫೋಟೋ ಮಾಡ್ಕೊಂಡು ನೋಡ್ರಿ.
ಅಂತ.
ಹಾಂ.
ಇದು ರಾತ್ರಿ.
ಎಂತ ನಿನ್ನೆ ರೋಡಲ್ಲ?
ಏ ಇಲ್ಲ ನೋಡಿ, ಇಲ್ಲಿ ಇದು ರಾತ್ರಿ ಇದು.
ಹಸಿ ಉಂಟಲ್ಲ ರಾತ್ರಿ.
ಮನೆದಲ್ಲ.
ಮೊನ್ನೆ ನಿನ್ನೆ ರಾತ್ರಿ ಅದೊಂದು ಇದೆಲ್ಲ ಇದೆಲ್ಲ ನಿನ್ನೆ ರಾತ್ರಿ ಅದೊಂದೇ ಕಂಡು ನನಗೆ. ಮೊನ್ನೆ ರಾತ್ರಿ ಇದೆಲ್ಲ ಮೊನ್ನೆ
ಸೈಡು.
ಪೂರ ಗಿಡ ಇದು. ಈ ಅಡಿಕೆ ಗಿಡ ಬೆಳೆಸಲಿಕ್ಕೆ ನಮ್ಮ ರೈತರ ಕಷ್ಟ ನಮಗೆ ಗೊತ್ತು, ಯಾವ ಥರ ಕಷ್ಟಪಟ್ಟು ಬೆಳೆಸಿದ್ದೀವಿ ಅಂತ ಹೇಳಿ. ಆದರೆ ಆನೆ ಹಾವಳಿಕ್ಕಿಂತನೂ ಇದು ಭಾರಿ ದೊಡ್ಡ ಅನಾಹುತ ಇದು. ಇದು ಇದಕ್ಕೇನಾದರೂ ಕ್ರಮ ತಗೊಳ್ಬೇಕು ಇಲಾಖೆ ನಮಗೆ ಏನು ಅಂತ ಹೇಳಬೇಕಾಗ್ತದೆ, ಆಯಿತಾ? ನಮ್ದು ಈ ಥರ ಪರಿಸ್ಥಿತಿ, ಇಂಥ ಗಿಡಗಳ ಹೊಡೆದ್ಬಿಟ್ಟು ನೂರ ಇಪ್ಪತ್ತೈದು ಅಡಿಕೆ ಗಿಡ ಒಂದೇ ರಾತ್ರಿ ಹೊಡೆದ, ಇನ್ನೊಂದು ಎರಡು ದಿನ ಬಂತು ನಮ್ಮ ತೋಟ ಏನೂ ಇಲ್ಲ. ನಮ್ಮ ತೋಟದ ಜೊತೆಗೆ ಅಕ್ಕಪಕ್ಕ ತೋಟದಲ್ಲೂ ಕೂಡ ಹಾನಿಯಾಗಿದೆ. ಅಲ್ಲಿಗೆ ಮತ್ತೆ ಹೋಗೋಣ, ನಾನು ತೋರಿಸ್ತೇನೆಲ್ಲ. ಕಾಡು ಹಂದಿ ಇಲ್ಲಿ ಕಂಪ್ಲೀಟ್ ಏನಿಲ್ಲ ಒಂದು ಕಡೆ ನಮ್ಮ.
ಹಾ, ಅದು ರಾತ್ರಿ ಹೊಡೆದಂಗೈತೆ.
ಇಲ್ಲ ಇಲ್ಲ, ಇದು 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 ನಿನ್ನೆ ನಿನ್ನೆ ಇದೆಲ್ಲ ಎಣಿಸಿದೆ ನಿನ್ನೆ.
ನಿನ್ನೆನಲ್ಲ ನೋಡಿದ್ದೆ.
ನಾನು ನೋಡಿದೆ ಎಲ್ಲ, ನೀನು ಎಣಿಸ್ಬೋದೆ ಪೂರ ಬಂದು. ನಿನ್ನೆನೆ ನಿನ್ನೆನೆ ಇದು ನಿನ್ನೆ ರಾತ್ರಿ ಹೊಡೆದ ಒಂದೇ ಅದು.
ಆಗಿತ್ತ ಇದು? ನಿನ್ನೆ ನೋಡಿದ್ದಲ್ಲ.
ಹಾಂ ಹಾಂ ನಿನ್ನೆ ನೋಡಿ, ಇದೆಲ್ಲ ನಿನ್ನೆ ನೋಡಿ.
ಹೋದ ಜಾಗದಲ್ಲೇ ನಾಳೆ ಬರ್ತೇವೆ ಅನ್ನೋ ಸುಳ್ಳದು. ಅವು ಈ ಬಹಳ ದೂರನೂ ಹೋಗಲ್ಲ.
ಆಮೇಲೆ ಇವು ಭಾರಿ ದೂರನೂ ಹೋಗಲ್ಲ, ಇಲ್ಲೇ ಎಲ್ಲ ಸಂಧಿ ಮಟ್ಟೆಲ್ಲ ಹೋಗಿ ಕುತ್ಕೊಂಡ್ಬಿಡ್ತವೆ.
ಯಾವ್ದಾರ ಒಂದು ಸಣ್ಣ ಮಟ್ಟ ಸಿಗಿದ್ರೆ ಅಲ್ಲೇ ಮಲಗಿರ್ತಾವೆ. ಈಗ ಈಗ ನೀವು ಈ ಸುತ್ತ ಸರೌಂಡಿಂಗ್ ಅಲ್ಲಿ ಹುಡುಕಿದ್ರೆ ಎಲ್ಲಾರು ಒಂದ್ ಕಡೆ ಇರ್ತವೆ,
ಆಮೇಲೆ ಮತ್ತೆ ಪುನಃ ಬೆಳಿಗ್ಗೆ ಬರ್ತಾವೆ.
ಈಗೇನಿಲ್ಲ, ಈಗ ಕಾಪಿ ಗಿಡ ಅಂತ ಬಂದು ದೊಡ್ಡ ಮಲ್ಬೋದು.
ಅಲ್ಲೇ ಅಲ್ಲೇ ಮಲಗ್ಬಿಡ್ತವೆ.
ಹಿಂಡ ಹೋದವು ಹಂಗೆ.
ಹಿಂಡು.
ಹಿಂಡು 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 ಹಿಂಡೆ.
ಹಿಂಡಿದಾವೆ ಇವು. ಸಿಂಗಲ್ ಇರ್ತವೆ, ಹಿಂಡು ಇರ್ತವೆ. ಬಟ್ ಇವು ಹಿಂಡಿದಾವೆ. ಬೆಳಿಗ್ಗೆ ನೋಡಿ ನಾಲ್ಕೈದು ಹಿಂಡಿದಾವೆ. ಒಂದೊಂದು ಇಷ್ಟು ಕೆಲಸ ಮಾಡೋಕ್ಕಾಗಲ್ಲ, ಒಂದಾದ್ರೆ ಇಷ್ಟೊಂದು ಕೆಲಸ ಮಾಡಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.